ಮನೆಯಲ್ಲಿ ಈ ಸಂಗತಿಗಳು ನಡೆದರೆ ದಾರಿದ್ರ್ಯ ಆವರಿಸುವುದು. ವಾಸ್ತುದೋಷಕ್ಕೆ ಕಾರಣ ಇವೆ. ನಮ್ಮಲ್ಲಿರುವ ಆಲಸ್ಯವಾಗಲಿ, ಕೆಲವೊಂದು ಗೊತ್ತಿಲ್ಲದೆಯೇ ಮಾಡುವ ತಪ್ಪುಗಳಾಗಲಿ ಮನೆಯ ವಾತಾವರಣ ಹದಗೆಡಲು ಕಾರಣವಾಗುತ್ತದೆ. ಇದನ್ನು ಸರಿಪಡಿಸಬೇಕೆಂದರೆ ಈ ಅಂಶಗಳತ್ತ ಮೊದಲು ಗಮನಹರಿಸಿ. ವಾಸ್ತು ಪ್ರಕಾರ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದನ್ನು ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ವಾಸ್ತುದೋಷವಿದ್ದರೆ ಜೀವನದಲ್ಲಿ ಅನೇಕ ಕಷ್ಟಗಳು ಎದುರಾಗುತ್ತವೆ. ಕುಟುಂಬದಲ್ಲಿ ತೊಂದರೆ ಉಂಟಾಗುತ್ತದೆ. ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು, ಮನೋಸ್ಥಿತಿ ಸರಿ ಇರುವುದಿಲ್ಲ. ಈ ಎಲ್ಲ ಸಂದರ್ಭಗಳು ಮನೆಯಲ್ಲಿ ಉದ್ಭವಿಸಿದರೆ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ವಾಸ್ತುದೋಷವಿದೆ ಎಂದರ್ಥ. ಅಲ್ಲದೆ ಈ ಕೆಳಗೆ ವಿವರಿಸಿದ ಕೆಲವು ಅಂಶಗಳು ವಾಸ್ತುದೋಷಕ್ಕೆ ಕಾರಣವಾಗುವುದು. ಮೊದಲನೆಯದಾಗಿ ಮುಳ್ಳಿನ ಸಸ್ಯಗಳು. ಮನೆಯಲ್ಲಿ ಮುಳ್ಳು ಗಿಡಗಳನ್ನು ನೆಡುವುದು ಶುಭವಲ್ಲ. ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನು ನೆಟ್ಟರೆ ತೊಂದರೆಯಾಗುತ್ತದೆ. ಇದರಿಂದ ಕುಟುಂಬ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಬಾಗಿಲು ಮುಚ್ಚುತ್ತದೆ. ಮುಳ್ಳಿನ ಮರವನ್ನು ನೆಡುವುದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತವೆ. ಈ ಗಿಡದಿಂದ ಆರ್ಥಿಕ ಸಮಸ್ಯೆ ಹೆಚ್ಚುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮುಳ್ಳಿನ ಗಿಡಗಳಿದ್ದರೆ ಕೂಡಲೇ ತೆಗೆಯಿರಿ. ಆದರೆ ಗುಲಾಬಿ ಗಿಡವನ್ನು ಮನೆಯಲ್ಲಿ ನೆಡಬಹುದು. ಆದರೆ ಈ ಥರ ಮುಳ್ಳಿನ ಜಾತಿಗೆ ಸೇರಿದ ಕ್ಯಾಕ್ಟಸ್ ಗಿಡಗಳನ್ನೆಲ್ಲ ನೆಡಬಾರದು. ಎರಡನೆಯದು ಜೇಡರ ಬಲೆ. ಮನೆಯಲ್ಲಿ ಸ್ವಚ್ಛತೆಯ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸಿ. ಮನೆಯಲ್ಲಿ ಕೊಳೆ ಸೇರದಂತೆ ನೋಡಿಕೊಳ್ಳಿ. ವಾಸ್ತು ಪ್ರಕಾರ ಮನೆಯಲ್ಲಿ ಜೇಡರ ಬಲೆ ಇರುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಯಾವತ್ತೂ ಜೇಡರ ಬಲೆ ಇಡಬೇಡಿ. ಯಾವ ಮನೆಯಲ್ಲಿ ಜೇಡರ ಬಲೆ ಇದೆಯೋ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅಭಾವವಿದೆ. ಆ ಮನೆಯಲ್ಲಿ ಲಕ್ಷ್ಮೀ ವಾಸವಿರುವುದಿಲ್ಲ. ಎಲ್ಲಿ ಮನೆಯಲ್ಲಿ ಸ್ವಚ್ಛತೆ ಇರುತ್ತದೋ ಆ ಮನೆಯಲ್ಲಿ ಲಕ್ಷ್ಮೀ ಸದಾ ನೆಲೆಸುತ್ತಾಳೆ. ನಿಮ್ಮ ಮನೆಯಲ್ಲಿ ಜೇಡರ ಬಲೆ ಇದ್ದರೆ ತಕ್ಷಣ ತೆಗೆದುಹಾಕಿ. ಮೂರನೆಯದು ನಲ್ಲಿಯಿಂದ ತೊಟ್ಟಿಕ್ಕುವ ನೀರು. ಯಾವುದೇ ಕಾರಣವಿಲ್ಲದೆ ಯಾವುದೇ ಸಮಯದಲ್ಲಿ ನಲ್ಲಿಯಿಂದ ನೀರು ತೊಟ್ಟಿಕ್ಕುವುದು ವಾಸ್ತುಶಾಸ್ತ್ರದ ಪ್ರಕಾರ ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಯಾರ ಮನೆಯಲ್ಲಿ ವಿನಾಕಾರಣ ನೀರು ತೊಟ್ಟಿಕ್ಕುತ್ತದೆಯೋ ಅವರ ಮನೆಯನ್ನು ಬಡತನ ಆವರಿಸುತ್ತದೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾಗುತ್ತದೆ. ನಿಮ್ಮ ಮನೆಯಲ್ಲಿ ಟ್ಯಾಪ್ ಕೆಟ್ಟಿದ್ದರೆ ತಕ್ಷಣ ಅದನ್ನು ಸರಿಪಡಿಸಿ ಅಥವಾ ಹೊಸದನ್ನು ಅಳವಡಿಸಿ. ನೀರು ತೊಟ್ಟಿಕ್ಕುತ್ತಿದ್ದರೂ ಅದನ್ನು ನಿರ್ಲಕ್ಷಿಸಿ ಆಮೇಲೆ ಮಾಡಿದರಾಯಿತು ಎಂದುಕೊಳ್ಳಬೇಡಿ. ಆದಷ್ಟು ಬೇಗನೆ ಅದನ್ನು ಸರಿಪಡಿಸಿ.
ನಾಲ್ಕನೆಯದು, ಹೊರಗಿನಿಂದ ಒಳಕ್ಕೆ ಗುಡಿಸಬೇಡಿ. ಗುಡಿಸಲು ಸರಿಯಾದ ವಿಧಾನವಿದೆ ಎನ್ನುವುದು ಗೊತ್ತಾ ನಿಮಗೆ? ಪೊರಕೆಯನ್ನು ಯಾವಾಗಲೂ ನೇರವಾಗಿ ಇಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಮನೆಯವರ ಪ್ರಕಾರ ಪೊರಕೆಯನ್ನು ಮನೆಯ ಎದುರು ಭಾಗದಲ್ಲಿ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಎದುರಾಗುತ್ತದೆ. ಪೊರಕೆಯಿಂದ ಗುಡಿಸುವಾಗ ಯಾವಾಗಲೂ ಒಳಗಿನಿಂದ ಹೊರಕ್ಕೆ ಗುಡಿಸಿಕೊಂಡು ಬರಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುವುದರ ಜೊತೆಗೆ ನಕಾರಾತ್ಮಕ ಶಕ್ತಿಯು ಮನೆಯಿಂದ ಹೊರಬರುತ್ತದೆ. ಮನೆಯಲ್ಲಿ ಯಾವಾಗಲೂ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಇರುತ್ತದೆ. ಐದನೆಯದು, ಪೊರಕೆಯನ್ನು ಹೀಗಿಡಿ. ಅಂದರೆ ಪೊರಕೆಯನ್ನು ಲಕ್ಷ್ಮಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದನ್ನು ಎಂದಿಗೂ ಹೊರಕ್ಕೆ ಇಡಬಾರದು. ಮಾತ್ರವಲ್ಲ, ಪೊರಕೆಯನ್ನು ಯಾವಾಗಲೂ ಮರೆಮಾಡಿ. ಪೊರಕೆಯನ್ನು ಯಾವಾಗಲೂ ಹೊರಗಿನವರು ಯಾರೂ ನೋಡದಂತಹ ಸ್ಥಳದಲ್ಲಿ ಇರಿಸಿ. ಇದನ್ನು ನೇರವಾಗಿಯೂ ಇಡಬಾರದು, ಅಡ್ಡವಾಗಿ ಮಲಗಿದಂತೆ ಇಡಬೇಕು. ಇದನ್ನು ಗೋಡೆಗೆ ಒರಗಿಸಿಯೂ ನಿಲ್ಲಿಸಬಾರದು ಎನ್ನುವುದನ್ನು ನೆನಪಿಟ್ಟುಕೊಳ್ಳಿ.